ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಮೂರು ದಿನದಿಂದ ನಳದ ನೀರು ಬಿಟ್ಟಿಲ್ಲ. ಅಡಿಗೆ ಮಾಡೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಕೇಳಿದ್ರೆ ಇನ್ನು ಎರಡು ದಿನ ನೀರು ಬರೋದಿಲ್ಲ, ಟಿಸಿ ರಿಪೇರಿ ಮಾಡಬೇಕು, ಅಲ್ಲಿಯವರೆಗೆ ನೀರು ಇಲ್ಲ. ಇದು ಕೆರೂರು ಗ್ರಾಮಸ್ಥರ ಗೋಳು. ಎಸ್, ಕಳೆದ ನಾಲ್ಕು ದಿನಗಳಿಂದ ನೀರಿಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು, ಶೌಚಕ್ಕೂ ಹೋಗಲು ಕಷ್ಟಪಡುತ್ತಿರುವ ಜನ. ಕೆರೂರು ಗ್ರಾಮಸ್ಥರ ಪರದಾಟವನ್ನ ಕೇಳುವವರಿಲ್ಲ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಇದು. ಕೃಷ್ಣಾ ನದಿಯಿಂದ ಲಿಫ್ಟ್ ಆಗಿ ಕೆರೂರು ಗ್ರಾಮಕ್ಕೆ ಬರುವ ನೀರು ಲಿಫ್ಟ್ ಮಾಡುವ ಟಿಸಿ ಸುಟ್ಟು ನಿಂತ ಹಿನ್ನೆಲೆ ನೀರಿಲ್ಲದೆ ಪರದಾಟ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಪರದಾಡುತ್ತಿರುವ ಜನತೆ. ಪೂಜೆ ಮಾಡಲು ಮತ್ತು ಸ್ನಾನಕ್ಕೆ ನೀರಿಲ್ಲ, ಶೌಚ ಮಾಡಲು ನೀರಿಲ್ಲ. ಗ್ರಾಮಸ್ಥರಿಂದ ಅಧಿಕಾರಿಗಳಿಗೆ ಹಿಡಿ ಶಾಪ. ವರದಿ ಆರಿಫ್ ಪಠಾಣ್, HELLO HUKKERI news, Chikkodi.
ಕಾಳಜಿ ತೊಗೊಂಡು ಈಗ ವೈಯಕ್ತಿಕ ಕೆಲಸ ಮಾಡ್ಬೇಕು ಸರ್. ನನ್ನ ಹೆಸರು ಶಿವಾನಂದ್ ಬಸವಂತ್ ಕರ್ಗ, ಕುಂಬಾರೋಣಿ.
ಇಲ್ಲಿ ರೀ ನಾಲ್ಕು ಸಹಿತ ನೀರು ಬಂದಿಲ್ಲ ರೀ. ಇಲ್ಲಿ ಬೋರ್ ಆಗಲಿ ಟ್ಯಾಂಕರ ಯಾವುದೂ ಸೌಕರ್ಯ ಇಲ್ಲ. ಅದಕ್ಕೆ ಪಂಚಾಯತಿಯವರು ಆದಷ್ಟು ಬೇಗ ನೀರಿನ ಸೌಕರ್ಯ ಮಾಡಬೇಕು. ಹ್ಞೂ ಇಲ್ಲಿ ಟಾಯ್ಲೆಟ್ ಐತೆ ರೀ ಗೌರ್ಮೆಂಟ್ದು, ಅದರಲ್ಲಿ ಎರಡು ಸಹಿತ ಈಗ ನೀರೇ ಇಲ್ಲ. ಹಿಂಗಾಗಿ ಜನಸಾಮಾನ್ಯರಲ್ಲಿ ಭಾಳ ಸಮಸ್ಯೆ ಆಗೈತಿ. ಅದಕ್ಕೆ ಪಂಚಾಯತಿಯವ್ರು ದಯವಿಟ್ಟು ನೀರಿನ ಸೌಕರ್ಯ ಮಾಡಬೇಕು ಅಂತ ಕೇಳ್ಕೊತೀವಿ.
ನಿಮ್ಮ ಹೆಸರು?
ನೀವು ಸರ್.
हा, चार दिवस झालं हो, पाणी आणि हो तारा बी बडगेर.
बोल.
हम्म.
तुला बोलणे म्हणजे याद आहे तुला ವಿಡಿಯೋ ನಾ ಕೊಡತ್ತದ ಈ ಕಡೆ ಇರ್ಗೇರು ನಾವು.
आमच्यात पाणी आलं नाही हो, चार दिवस झालं चावीला. पंचायतीवाला काय दाद घेणं, पाणी काय सोडणं, जनावरांची घरात कसं पाण्याचा विचार करत नाही त्यांनी. काय फाळा मात्र लगेच येतात महिन्या महिन्याला विचारायला आणि पाणी त्यांनी काय विचारच करत नाहीत. असं कसं व्हायचं लोकांचं? ब- दुसरी काय सोय पण नाही पाण्याची, काय टँकर पण नाही, काय गुंडाची व्यवस्था पण काही नाही काय. आणि परत गा सगळीकडेच असं चालू आहे गावात, काय कुठं चालू आहे काय माहित नाही, पण आमच्यात तर पाण्याची व्यवस्था अजिबात काय करायला नाही. लवकर बघा, उन्हाळा भरपूर आहे, वातावरण बरोबर नाही, माणसांची तब्येत बिघडायला लागल्या, गटारी पण स्वच्छ करत नाहीत. आणि
ಸಾಕು ಸಾಕು ಗಪ್.
ಕುಂಬಾರ ಓಣ್ಯಾಗ ನೀರಿಲ್ಲ, ಈಗ ಮೂರು ದಿನ ಆಯ್ತು ನೀರಿಲ್ಲ. ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ. ಮತ್ತು ಬೇರೆ ಕಡೆಯಿಂದ ನಾವು ಏನಾದರೂ ನೀರು ತರಬೇಕಾದ್ರೆ ಗುಂಡುಗಳು ಸ್ವಚ್ಛತೆ ಇಲ್ಲ. ಓಣ್ಯಾಗ ಒಂದು ಗುಂಡು ಐತಿ, ಆ ಗುಂಡಂತೂ ಪೂರ್ತಿ ಸ್ವಚ್ಛತೆ ಇಲ್ಲ. ಎಲ್ಲಿ ನೀರು ಜಗ್ಬೇಕಾದ್ರೆ ಪೈಲ ಅದು ನಮ್ಮ ಹಗ್ಗ ಇದು ಎಲ್ಲ ಜೋಡ್ನ ಇರ್ತೈತಿ. ಈಗ ಅದು ಯಾವುದೂ ಜೋಡ್ನ ಇಲ್ಲ. ಚಾವೆಕ್ ನೀರು ಬಿಡಕತ್ತಾಗಿಂದ್ರೆ ನಾವು ಜೋಡ್ನ ಉಟ್ಕೊಂಡಿಲ್ಲ. ಈಗ ಒಂದು ವಾರ ಆಯ್ತು ನೀರಿಲ್ಲ. ನೀರಿಲ್ಲ ಅಂದ್ರೆ ಹೆಂಗೆ ಮಾಡೋದ? ನಾಳಿಂದ ನಾಳೆ ನೀರಿನ ವ್ಯವಸ್ಥೆ ಮಾಡಿರಿ. ಯಾಕಂದ್ರೆ ವಯಸ್ಸಾದಂಥ ಅಜ್ಜ ಅಜ್ಜಿಗಳು ಇದಾರೆ, ಅವ್ರಿಗೆ ಎಲ್ಲಿ ಹೊರಗೆ ತರಕಾಗೋದಿಲ್ಲ. ಯಾಕಂದ್ರೆ ಮನಿಗೊಂದು ಚಾವೆ ಮಾಡಿದಾರೆ ಅಂತಲೇ ಅವ್ರು ಯಾವುದೇ ಥರ ವ್ಯವಸ್ಥೆಗಳು ಇಟ್ಕೊಂಡಿಲ್ಲ. ಅವ್ರಿಗೆ ಈಗ ನೀರಿನ ಪ್ರಾಬ್ಲಮ್ ಭೀ ಭಾಳ ಬರಾಕತೈತಿ. ಈಗ ಒಂದು ನಾವು ಹೆಂಗಿದ್ದಾರ ಒಂದು ಹೋಗಿ ತರ್ತೇವೆ ಮಾಡ್ತೇವೆ, ಅವ್ರು ಹೆಂಗೆ ತರಬೇಕು? ಅದಕ್ಕೆ ನಾಳಿಂದ ನಾಳೆ ಇಮಿಡಿಯೇಟ್ ಆಗಿ ನೀರಿಂದ ವ್ಯವಸ್ಥೆ ಮಾಡಿರಿ ಅಂತ ಎಲ್ಲರೂ ಹೇಳ್ತಾರೆ.
ನೀರಿಲ್ಲದ ಕಾರಣದಿಂದ ಮನೆಯ ಪರಿಸ್ಥಿತಿ.
ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗೈತೆ ಅಂತಂದ್ರೆ, ಈಗ ನಾಲ್ಕು ದಿನ ಆಯ್ತು ನೀರು ಬಿಟ್ಟ. ಸೊ ಎರಡು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ. ಆ ನೀರು ಬಿಟ್ಟಾಗ ಏನು ಅಡುಗೆಗಾಯಿತು, ಊಟದಕ್ಕಾಯ್ತು, ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆಯನ್ನು ಏನು ಮಾಡ್ಕೊಡ್ತಾರೋ, ಸೊ ಅದು ನೀರು ಇವತ್ತು ಇಲ್ಲ ಆಗೈತಿ. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು, ಅದು ಕಾಡಾಪುರ ತನಕ ಬಂದು ಅಲ್ಲೊಂದು ಲಿಫ್ಟ್ ಐತಿ. ಆ ಟಿ ಸಿ ಏನೋ ಸುಟ್ಟೈತಿ ಅಂತ ಹೇಳತ್ತಾರು. ಬಟ್ ಈಗ ಅದು ಯಾರೋ ಹುಬ್ಳಿಯಿಂದ ಬಂದು ಅದನ್ನು ರಿಪೇರಿ ಮಾಡಿ ಕೊಡ್ಬೇಕಾಗ್ತದೆ ಅಂತ ಹೇಳತ್ತಾರು. ಬಟ್ ಅಲ್ಲಿ ತನಕ ಏನಾಗ್ತೈತಿ ಕೆರೂರದ ಪರಿಸ್ಥಿತಿ? ಕೆರೂರು ಗ್ರಾಮದಾಗ ಊರಾಗಂತೂ ಒಟ್ಟ ನೀರಿಲ್ಲ. ಈಗ ಕುಡಿಯಾಕು ನೀರಿಲ್ಲ, ಅಡ್ಗೆ ಮಾಡಾಕು ನೀರಿಲ್ಲ, ಆ, ಶೌಚಕ್ಕೂ ನೀರಿಲ್ಲ ಅಂತ ಪರಿಸ್ಥಿತಿ ಆಗೈತಿ. ಈ ಬೆಳಿಗ್ಗೆ ಜಳಕ ಮಾಡೋದನ್ನ ಎಷ್ಟೋ ಜನ ಹೊರಗಡೆ ಹೋಗಿದಾರು. ಇವತ್ತು ಟಾಯ್ಲೆಟ್ಗೂ ಕೂಡ ನೀರಿಲ್ದಂಗೆ ಆಗೈತಿ ಪರಿಸ್ಥಿತಿ. ಅದಕ್ಕೆ ತಕ್ಷಣವೇ ಗ್ರಾಮ ಪಂಚಾಯತಿಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ವಾಟರ್ ಸಪ್ಲೈದವರು ಅದರ ಬಗ್ಗೆ ಎಚ್ಚರವನ್ನು ವಹಿಸಿಕೆಸಿಂದ ನಾಳೆ ನಾಳೆ ಅದನ್ನು ರಿಪೇರಿ ಮಾಡಿಸಿ ನಾಳೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ, ನಾಳೆ ಒಂದು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯತಿ ಮುಂದೆ ನಾವು ಹೋರಾಟಕ್ಕೆ ಇಳ್ತೀವಿ ಅಂತಂದು ಕೊಡಗೋಳು ತೊಗೊಂಡ್ ಕಿಶನ್ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಟೈಮಿಂಗ್ ಬರ್ತೈತಿ, ಸಮಯ ಬರ್ತೈತಿ ಅಂತಂದ ಈ ಒಂದು ಮಾಧ್ಯಮದ ಮುಖಾಂತರ ಎಚ್ಚರಿಕೆ. ಮಂಜುನಾಥ್ ಬಾಳು ಪರಗೌಡ, ಚಿಕ್ಕೋಡಿ ತಾಲೂಕು ರೈತ ಸಂಘ ಅಧ್ಯಕ್ಷ.